ಸವಣೂರಿನ ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಸ್ಥಾಪಕರ ದಿನಾಚರಣೆ `ಶೀಂಟೂರು ಸ್ಮೃತಿ-2025' ಕಾರ್ಯಕ್ರಮ ಆಗಸ್ಟ್ 14ರಂದು ವಿದ್ಯಾರಶ್ಮಿ ವಿದ್ಯಾಲಯದ ವಿದ್ಯಾಚೇತನ ಸಭಾಂಗಣದ ಶೀಂಟೂರು ನಾರಾಯಣ ರೈ ವೇದಿಕೆಯಲ್ಲಿ ನಡೆಯಲಿದೆ ಎಂದು ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಚಾಲಕರಾದ ಸಹಕಾರಿ ರತ್ನ ಸವಣೂರು ಕೆ ಸೀತಾರಾಮ ರೈ ತಿಳಿಸಿದರು. ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಕಾರ್ಯಕ್ರಮದ ಕುರಿತು ಮಾಹಿತಿಯನ್ನು ನೀಡಿದ ಇವರು, ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಸಂಸ್ಥಾಪಕರಾದ ನನ್ನ ತಂದೆ ದಿವಂಗತ ಶೀಂಟೂರು ನಾರಾಯಣ ರೈಯವರು ಎರಡನೇ ಮಹಾಯುದ್ಧದಲ್ಲಿ ಭಾರತೀಯ ಸೇನಾನಿಯಾಗಿ ಬರ್ಮಾದಲ್ಲಿ ಕರ್ತವ್ಯವನ್ನು ನಿರ್ವಹಿಸಿದ್ರು. ಸೇನಾ ನಿವೃತ್ತಿಯ ಬಳಿಕ ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿದ್ರು. ಕೃಷಿಕರಾಗಿದ್ದುಕೊಂಡು ಸಹಕಾರಿ ಕ್ಷೇತ್ರದಲ್ಲೂ ಹೆಸರನ್ನ ಮಾಡಿದ್ರು. ಅವರ ಪ್ರೇರಣೆಯಿಂದ ನಾನು 2001ರಲ್ಲಿ ವಿದ್ಯಾ ಗಂಗೋತ್ರಿಯಲ್ಲಿ ವಿದ್ಯಾರಶ್ಮಿ ಸಮೂಹ ಶಿಕ್ಷಣ ಸಂಸ್ಥೆಯನ್ನ ಸ್ಥಾಪಿಸಿದ್ದು, ಇಂದು ಸಂಸ್ಥೆಯು ನಿರಂತರವಾಗಿ ಉತ್ತಮ ಫಲಿತಾಂಶ ಮತ್ತು ಸರ್ವತೋಮುಖ ಸಾಧನೆಗಳನ್ನು ಮುಂದುವರಿಸ್ತಾ ಇದೆ. ಸಂಸ್ಥಾಪಕರ ದಿನಾಚರಣೆಯನ್ನ ಶೀಂಟೂರು ಸ್ಮೃತಿ ಹೆಸರಿನಲ್ಲಿ ಆಚರಿಸಿಕೊಂಡು ಬರಲಾಗುತ್ತಿದೆ ಎಂದಿದ್ದಾರೆ.
ವರ್ಷ ಪ್ರತಿ ನಡೆಯುವಂಥ ನನ್ನ ವಿದ್ಯಾರಶ್ಮಿ ವಿದ್ಯಾಲಯದಲ್ಲಿ ಶೀಂಟೂರು ಸ್ಮೃತಿ ಕಾರ್ಯಕ್ರಮ ನಾಡ್ದು ಆಗಸ್ಟ್ 14ನೇ ತಾರೀಕು ನಡೀತದೆ. ತಮಗೆಲ್ಲ ಗೊತ್ತಿದೆ, ಸುಮಾರು 14 ವರ್ಷದಿಂದ ಈ ಒಂದು ಕಾರ್ಯಕ್ರಮವನ್ನು ನಾನು ನನ್ನ ಶಾಲೆಯಲ್ಲಿ ನನ್ನ ತಂದೆಯ ಹೆಸರಿನಲ್ಲಿ ಶೀಂಟೂರು ನಾರಾಯಣ, ದಿವಂಗತ ಶೀಂಟೂರು ನಾರಾಯಣ ರೈಗಳ ಹೆಸರಿನಲ್ಲಿ ನಡೆಸಿಕೊಂಡು ಬರ್ತೇನೆ. 10ನೇ ವರ್ಷದ ದಶಮಾನೋತ್ಸವ ಸಮಾರಂಭದಲ್ಲಿ ನಮ್ಮ ನಿಟ್ಟೆ ವಿನಯ ಹೆಗಡೆಯವರು ಇಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಡಬೇಕು ಅಂತ ಹೇಳಿದಾಗ, ನೀವು ಇದನ್ನು ಮಾಡಿದರೆ ಎ.ಜೆ. ಶೆಟ್ಟಿಯವರು ಒಂದು 10 ಲಕ್ಷ ಕೊಟ್ಟರೆ ನಾನು ಒಂದು 2 ಲಕ್ಷ ಕೊಡ್ತೇನೆ ಅಂತೇಳಿ ಒಂದು ನನ್ನ ಎಂಡೋಮೆಂಟ್ ಫಂಡನ್ನು ನಾವು ಕ್ಲಿಯರ್ ಮಾಡಿದ್ವಿ. ಆನಂತರ ಪ್ರತಿ ವರ್ಷ ನಾವು ಕರೆದವರ ಹೆಸರು ನೋಡಿ ಅಲ್ಲಿ ಲೆಫ್ಟ್ ಸೈಡ್ನಲ್ಲಿ ಇನ್ವಿಟೇಷನ್ನಲ್ಲಿ ಉಂಟು. ಅವರು ಬಂದು ಅವರಷ್ಟಕ್ಕೆ ವಾಲಂಟ್ರಿಯಾಗಿ ಅವರಿಂದ ಆಗತಕ್ಕಂಥ ಕೊಡುಗೆಗಳನ್ನು ಕೊಡ್ತಾ ಇರ್ತಾರೆ. ಇವತ್ತು ಸುಮಾರು ಒಂದು ಒಳ್ಳೆಯ ಕಾರ್ಪೊರೇಟ್ ಫಂಡ್ ಆಗಿದೆ. ನಮ್ಮ ಸುಮಾರು 36 ಲಕ್ಷ ರೂಪಾಯಿ ಅದರಲ್ಲಿ ಇದ್ದು, ಅದರ ಬಡ್ಡಿಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಮಾಡುವಂಥದ್ದು ತಮಗೆಲ್ಲ ಗೊತ್ತಿದ್ದ ಹಾಗೆ. ಆ ದಿವಸ ಪ್ರತಿ ವರ್ಷ ನನ್ನ ತಂದೆಯವರು ಎರಡನೇ ಮಹಾಯುದ್ಧದ ಕಾಲದಲ್ಲಿ ಸೋಲ್ಜರ್ ಆಗಿ ಬರ್ಮಾದಲ್ಲಿ ಕೆಲಸ ಮಾಡಿ ನಿವೃತ್ತಿಯಾದವರು. ಆ ನಂತರ ಟೀಚರ್ ಆಗಿ ನಿವೃತ್ತಿಯಾಗಿ ಮಾಡಿದರು. ಆದ್ದರಿಂದ ಒಂದು ವರ್ಷ ಒಬ್ಬ ಯೋಧನನ್ನು